Hi friends, Honnumuttu ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ಹೊಸದಾಗಿ ಯಾರು ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತು ಕುಶಾಲ್ ಇಬ್ಬರು ಸ್ನಾನ ಮಾಡಿಕೊಂಡು ರೆಡಿಯಾಗಿದೆ ಕುತ್ಕೊಂಡಿದ್ದೀವಿ. ಸೀರೆ ಎಲ್ಲ ಉಟ್ಕೊಂಡಿಲ್ಲ, ಮನೆಗೆ ಹೋಗ್ಬಿಟ್ಟು ಸೀರೆ ಉಟ್ಕೊಳ್ಳೋಣ ಅಂತ ಹೇಳಿ. ನಾವೀಗ ಗೆಸ್ಟ್ ಹೌಸಲ್ಲಿರೋದ್ರಿಂದ ರೆಡಿ ಆಗಿಬಿಟ್ಟು ಈಗ ಮನೆ ಪೂಜೆಗೆ ಅಂತ ಹೇಳಿ ಸ್ನಾನ ಗಿನ ಮಾಡಿಕೊಂಡು ಬೆಳಗ್ಗೆನೇ ಒಂದು 5:30 5 ಗಂಟೆ ಹಿಂಗಾಗಿದೆ. ಹೂವೆಲ್ಲ ಹರಿದಿಟ್ಕೊಂಡಿದ್ದೀನಿ ನಾನು. ಇವಾಗ ಹೋಗಬೇಕು ಅಷ್ಟೇ, ಮನೆಗೆ ಹೋಗಿಬಿಟ್ಟು ಅಲ್ಲಿ ರಂಗೋಲಿ ಎಲ್ಲ ಹಾಕಿ ಪೂಜೆನ ಸ್ಟಾರ್ಟ್ನ ಮಾಡ್ಕೋಬೇಕು. ಇವಾಗ ಕುಶಲ್ ಕೂಡ ರೆಡಿಯಾಗಿ ನಿಂತ್ಕೊಂಡಿದ್ದಾನೆ. ಅವನಿಗೂ ಕೂಡ ಡ್ರೆಸ್ನ ಅಲ್ಲೇ ಹೋಗಿ ಹಾಕಿದ್ರಾಯ್ತು ಅಂತ ಹೇಳಿ ಹಾಗೆ ಡೈಲಿ ವೇರ್ ಮಾಡುವಂಥ ಬಟ್ಟೆಯನ್ನು ಹಾಕ್ಕೊಂಡು ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಮನೆಗೆ ಬಂದ ತಕ್ಷಣವೇ ಮೊದಲಿಗೆ ಹೊಸ್ಲು ಕೋಡ್ ಪೂಜೆ ಮಾಡಬೇಕು ಅಂತ ಹೇಳಿ ರಂಗೋಲಿನ ಹಾಕಲಿಕ್ಕೆ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ಆ ನೀರು ಹಾಕಿ ತೊಳೆದ್ಬಿಟ್ಟು ಒರೆಸಿ ಮತ್ತು ರಂಗೋಲಿಯನ್ನು ಬಿಡ್ತಾಯಿದ್ದೀನಿ ನಾನು. ಮೊದಲಿಗೆ ಹೊರಗಡೆ ರಂಗೋಲಿ ಹಾಕಿ ಬಾಗಿಲು ಪೂಜೆ ಮಾಡಿಕೊಂಡು ಅದಾದ ನಂತರ ನಾವು ಒಳಗೆ ಪೂಜೆ ಮಾಡ್ಕೋಬೋದು ಅಂತ ಹೇಳಿ ಮೊದಲಿಗೆ ರಂಗೋಲಿನ ಹಾಕಿಬಿಟ್ಟು ಪುಟ್ಟದಾಗಿ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಜಾಗ ಅಷ್ಟು ಇಲ್ಲ. ಸೊ ಅದಕ್ಕೋಸ್ಕರ ಪುಟ್ಟದಾಗಿ ಸಿಂಪಲ್ಲಾಗಿ ರಂಗೋಲಿನ ಹಾಕಿದ್ದೀನಿ. ಕಲರೆಲ್ಲ ಹಾಕಬೇಕು ಅಂದ್ಕೊಂಡೆ, ಆದರೆ ಅಷ್ಟು ಸಮಯ ಇಲ್ಲದೆ ಇರೋದ್ರಿಂದ ಹಾಗೆ ಸಿಂಪಲ್ಲಾಗಿ ರಂಗೋಲಿಯನ್ನು ಬಿಟ್ಬಿಟ್ಟು ಇವಾಗ ನಾನು ಸೀರೆನ ಉಟ್ಕೊಂಡು ರೆಡಿ ಆಗಬೇಕು. ಸೀರೆ ಉಟ್ಕೊಂಡು ರೆಡಿ ಆದಮೇಲೆ ಪೂಜೆನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಪೂಜೆಗೆ ಏನೇನು ಬೇಕಲ್ಲ ಅದನ್ನೆಲ್ಲ ನಾನು ನಿನ್ನೆನೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಮೊದಲಿಗೆ ಸೀರೆ ಎಲ್ಲ ಉಟ್ಕೊಂಡ್ಬಿಟ್ಟು ಮೊದಲು ಸೂರ್ಯ ದೇವರಿಗೆ, ಸೂರ್ಯ ಭಗವಾನ್ಗೆ ಮೊದಲು ಜಲ್ನ ಅರ್ಪಣೆ ಮಾಡೋದ್ರಾಯ್ತು ಅಂತ ಹೇಳಿ ನನ್ನ ಮಗನ ಕರ್ಕೊಂಡು ನಾವು ಸೂರ್ಯ ಭಗವಾನ್ಗೆ ಪೂಜೆನ ಮಾಡಿಕೊಂಡು ಮನೆ ದೇವ್ರನ್ನ ಪೂಜೆ ಮಾಡ್ಬೋದು ಅಂತ ಹೇಳಿ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಓಂ ಮಿತ್ರಾಯ ನಮಃ, ಓಂ ರವಯೇ ನಮಃ, ಓಂ ಸೂರ್ಯಾಯ ನಮಃ, ಓಂ ಭಾನುವೇ ನಮಃ, ಓಂ ಖಗಾಯ ನಮಃ, ಓಂ ಪುಷ್ಣೇ ನಮಃ, ಓಂ ಹಿರಣ್ಯಗರ್ಭಾಯ ನಮಃ, ಓಂ ಆದಿತ್ಯಾಯ ನಮಃ, ಓಂ ಸವಿತ್ರೇ ನಮಃ, ಓಂ ಭಾಸ್ಕರಾಯ ನಮಃ, ಓಂ ಅಕ್ರಾಯ ನಮಃ, ಓಂ ಮರೀಚೇ ನಮಃ. ಈ ರೀತಿ ಸೂರ್ಯನಿಗೆ ನಮಸ್ಕಾರ ಮಾಡ್ತಾ ನಾನು ನನ್ನ ಮಗನಿಗೆ ಡೈಲಿ ಈ ಮಂತ್ರವನ್ನು ಹೇಳ್ಕೊಡ್ತೀನಿ. ಹಾಗೆ ನಾವು ಹೇಳೋದ್ರಿಂದ ಮಕ್ಕಳು ಕೂಡ ಕಲಿತಾರೆ ಅಂತ ಹೇಳಿ ಮೊದಲಿಗೆ ಸ್ನಾನ ಆದ ತಕ್ಷಣ ಮೊದಲು ಸೂರ್ಯನಿಗೂ ಮತ್ತು ತುಳಸಿ ದೇವಿಗೂ ಪೂಜೆ ಮಾಡಿಬಿಟ್ಟೆ ಒಳಗಡೆ ಮನೆ ದೇವ್ರಿಗೆ ಪೂಜೆ ಮಾಡೋಣ ಅಂತ ಹೇಳ್ಕೊಂಡು ಇವಾಗ ಎಲ್ಲ ತೊಳೆದ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೆ ನಾನು. ಅವನು ಸ್ವಲ್ಪ ಕುತ್ಕೊಳ್ತಾ ಇರಲಿಲ್ಲ ಪೂಜೆ ಮಾಡಲಿಕ್ಕೆ. ಆ ಡ್ರೆಸ್ ಬೇರೆ ಹಾಕಿದ್ನಲ್ಲ, ಆ ಡ್ರೆಸ್ ಅವನಿಗೆ ಚುಚ್ಚುತ್ತಾ ಇತ್ತು. ಅದಕ್ಕೋಸ್ಕರ ಅವನು ಆ ಡ್ರೆಸ್ಸು ಕೂಡ ಹಾಕ್ಕೊಳ್ತಾ ಇಲ್ಲ, ನನಗೆ ಪೂಜೆ ಮಾಡಲಿಕ್ಕೆ ಕೂಡ ಬಿಡ್ತಾ ಇರಲಾಗಿದ್ದ.
ಮಮ್ಮಿ ಚುಚ್ತಾ ಇದೆ, ನಾ ಬಿಚ್ತೇನೆ ಬಿಚ್ತೇನೆ ಅಂತ ಹೇಳ್ತಾ ಇದ್ದ. ಅದಕ್ಕೋಸ್ಕರ ಅವನು ಕುಂದ್ರಿಸ್ಕೊಂಡು ಈ ರೀತಿ ಪೂಜೆ ಮಾಡ್ತಾಯಿದ್ರೆ ಅವನು ಕೂಡ ಸಹ ನೋಡ್ತಾನೆ. ಆಮೇಲೆ ಕೆಲವೊಂದನ್ನು ಕೇಳ್ತಾ ಇರ್ತಾನೆ, ಈ ರೀತಿ ಯಾಕೆ ಮಾಡಬೇಕು, ಈ ರೀತಿ ಯಾಕೆ ಮಾಡಬೇಕು ಅಂತ ಅವನಿಗೆ ಸ್ವಲ್ಪ ಹೇಳ್ತಾ, ಹಾಗೆ ಸ್ವಲ್ಪ ಪ್ರೇಯರು ಮತ್ತು ಶ್ಲೋಕಗಳನ್ನು ಹೇಳ್ತಾ ಮಕ್ಕಳು ಕೇಳ್ತಾ ಕೇಳ್ತಾ ಅವರು ಕಲ್ತ್ಕೊಳ್ತಾರೆ ಅಂತ ಹೇಳಿ ನಾನು ಮನೆಯಲ್ಲಿ ಅವನು ಯಾವಾಗ ಮನೇಲಿರ್ತಾನಲ್ವ, ಸೊ ಆವಾಗೆಲ್ಲ ನಾನು ಪೂಜೆಗೆ ಅವನ್ನ ಕುಂದಿರಿಸ್ಕೊಂಡೆ ಪೂಜೆ ಮಾಡ್ತೀನಿ. ಇವತ್ತು ಮನೆಯದು ಪೂಜೆ ಮಾಡ್ಕೊಳ್ಳೋದ್ರಿಂದ ಸಹ ನಾನು ಅವನ್ನ ಕೂರಿಸ್ಕೊಂಡಿದ್ದೀನಿ. ಹಾಗೆ ಅವ್ನು ಬಿಟ್ಬಿಟ್ರೆ ಆ ಕಡೆ ಈ ಕಡೆ ಏನಾದರೂ ಕಿತಾಪತಿ ಮಾಡ್ತಾನೆ ಇರ್ತಾನೆ. ಅದಕ್ಕೋಸ್ಕರ ಮತ್ತೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋ ಅಂಥದ್ದಾಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಇಲ್ಲಿ ವಿಷ್ಣು ಅಷ್ಟೋತ್ತರ ಮತ್ತು ಲಕ್ಷ್ಮಿ ಅಷ್ಟೋತ್ತರ ಈ ರೀತಿ ಅಷ್ಟೋತ್ತರಗಳನ್ನು ಮೊಬೈಲಲ್ಲಿ ಹಾಕಿಬಿಟ್ಟು ಬಾಯಲ್ಲಿ ಕೂಡ ಪಠನೆ ಮಾಡ್ತಾ ಈಗ ಪೂಜೆನ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಪೂಜೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಮೊದಲಿಗೆ ನಾನು ಫೋಟೋಸ್ ಎಲ್ಲ ಇಟ್ಬಿಟ್ಟು ರೆಡಿ ಮಾಡಿ ಫೋಟೋಸ್ಗೆಲ್ಲ ಬೊಟ್ಟನ್ನ ಇಟ್ಬಿಟ್ಟು ಇಟ್ಕೊಂಡಿದ್ದೀನಿ. ಹಾಗೆ ಮೊದಲಿಗೆ ಇಲ್ಲಿ ಕಳಸನ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿ ಒಂದು ಪ್ಲೇಟಿಗೆ ಅಷ್ಟದಳದ ರಂಗೋಲಿಯನ್ನು ಹಾಕ್ಕೊಂಡು 5 ಮುಟ್ಗಿ ಅಕ್ಕಿಯನ್ನು ಹಾಕ್ಕೊಂಡ್ಬಿಟ್ಟು ಆ ಅಕ್ಕಿ ಮೇಲೂ ಸಹ ಈ ರೀತಿ ಅಷ್ಟದಳದ ರಂಗೋಲಿಯನ್ನು ಬರೆದ್ಬಿಟ್ಟು ಇವಾಗ ನಾನು ಲಕ್ಷ್ಮಿಯನ್ನು ಪ್ರತಿಷ್ಠಾಪನೆ ಮಾಡ್ತಾಯಿದ್ದೀನಿ. ಯಾಕಂದರೆ ತುಂಬ ಲಾಂಗ್ ಟೈಮ್ ಆಗಿ ನಾನು ಮನೆಯಲ್ಲಿ ಪೂಜೆ ಮಾಡ್ತಾ ಇರೋದ್ರಿಂದ ಮತ್ತು ಪ್ರತಿ ವರ್ಷ ಅಂದರೆ ಹೊಸದಾಗೆ ಮಾಡಬೇಕು. ಅದಕ್ಕೋಸ್ಕರ ಅರಿಶಿನ ಕುಂಕುಮ ಎಲ್ಲ ಕೂಡ ನಾನು ಹೊಸ ಪ್ಯಾಕೆಟ್ಸ್ನನ್ನೇ ತೊಗೊಂಡು ಬಂದಿದ್ದೆ. ಮೊದಲು ಇರುವಂಥ ಪ್ಯಾಕೆಟನ್ನೆಲ್ಲ ನಾನು ಚೆಲ್ಬಿಟ್ಟು ಇದನ್ನು ಹೊಸದನ್ನು ತೊಗೊಂಡು ಹಾಕ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಇವಾಗ ಅರಿಶಿನ ಕುಂಕುಮನ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಕುಂಕುಮದ ಬಟ್ಟಿಗೂ ಕೂಡ ನಾನಲ್ಲಿ ಮತ್ತು ಅರಿಶಿನ ಮತ್ತು ಕುಂಕುಮದಿಂದ ಬೊಟ್ಟನ್ನ ಇಟ್ಕೊಂಡಿದ್ದೀನಿ. ಎಲ್ಲ ದೇವರ ಸಾಮಾನುಗಳೇನಿದಾವಲ್ವ ಎಲ್ಲವಕ್ಕೂ ಕೂಡ ಅರಿಶಿನ ಕುಂಕುಮದ ಬೊಟ್ಟನ್ನು ಇಟ್ಕೊಂಡಿದ್ದೀನಿ. ಇವಾಗ ಹೊಸದು ದೇವರಿಗೆ ಹಾಕಲಿಕ್ಕೆ ಅಂತ ಹೇಳಿ ನಾನು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಹಾಗೆ ಬಾಗಿಲಿಗೆ ಹಚ್ಚಲಿಕ್ಕೆ ಅಂತ ಹೇಳಿ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಹಾಗೆ ನಮಗೆ ಮನೆಯ ಹೆಣ್ಮಕ್ಳಿಗೆ ಹಚ್ಕೊಳ್ಳಿಕ್ಕೆ ಅಂತ ಹೇಳಿ ಸಪ್ರೇಟಾಗಿ ಅರಿಶಿನ ಕುಂಕುಮನ ಇಟ್ಕೊಂಡಿದ್ದೀನಿ. ಈ ರೀತಿ ಅರಿಶಿನ ಕುಂಕುಮದಲ್ಲಿ ಕರ್ಪೂರನ ಹಾಕಿಟ್ಟರೆ ಬೇಗ ಹುಳ ಆಗಲ್ಲ ಅಂತ ಹೇಳಿ ನಾನು ಈ ರೀತಿ ಕರ್ಪೂರನ ಹಾಕಿ ಇಟ್ಕೊಂಡಿರ್ತೀನಿ. ಇವಾಗ ಅರಿಶಿನ ಕುಂಕುಮ ಮತ್ತು ಒಂದು ಹೂವನ್ನ ಹಾಕಿಬಿಟ್ಟು ಕಳಸನ ಪೂಜೆ ಮಾಡಬೇಕಲ್ವ, ಅದಕ್ಕೋಸ್ಕರ ಮೊದಲು ಮಣೆ ಇಟ್ಬಿಟ್ಟು ಮಣೆಗೂ ಕೂಡ ನಾನು ಚಾಪೀಸಲ್ಲೇ ಬರ್ಕೊಂಡಿದ್ದೀನಿ ರಂಗೋಲಿನ. ಅದರಲ್ಲಿ ಅದಾದಮೇಲೆ ನಾನು ಪ್ಲೇಟ್ನ ಇಟ್ಬಿಟ್ಟು ಇವಾಗ ಕಾಯಿ ಮತ್ತು ಚೊಂಬು ಇಟ್ಬಿಟ್ಟು ಪ್ರತಿಷ್ಠಾಪನೆ ಮಾಡಬೇಕು. ಇದಕ್ಕೆ ನೀರೆಲ್ಲ ಹಾಕ್ಕೋಬೇಕು ಅಷ್ಟೇ. ಇದ್ರ ಒಳಗಡೆ ನಾನು ಏನು ಹಾಕ್ತೀನಿ ಅಂತ ಹೇಳಿ ಇವಾಗ ತೋರಿಸ್ತೀನಿ. ಈ ಕವಡೆ ಮತ್ತು ಈ ರೀತಿ ಎಲ್ಲ ಇರುತ್ತಲ್ಲ ಕಾಯಿನು ಕವಡೆಗಳನ್ನೆಲ್ಲ ಅವನ್ನೆಲ್ಲ ಹಾಕಿ ಇಟ್ಕೊಳ್ತೀನಿ. ಇವಾಗ ಶುದ್ಧವಾಗಿರುವಂಥ ನೀರು ಮತ್ತು ಅದರಲ್ಲಿ ಸ್ವಲ್ಪ ಗಂಗಾಜಲನ ಮಿಕ್ಸ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ನೀರನ್ನ ಹಾಕ್ಕೊಳ್ತೀನಿ.
ನಿಮ್ಮ ಮನೆಯಲ್ಲಿ ನೀವು ಯಾವ ರೀತಿಯಾಗಿ ಕಳಶನ ಪ್ರತಿಷ್ಠಾಪನೆ ಮಾಡ್ತೀರಾ ಅದೇ ರೀತಿಯಾಗಿ ಮಾಡ್ಕೋಬೋದು. ನಾನು ಇಲ್ಲಿ ಸ್ವಲ್ಪ ಅಕ್ಕಿ ಎಲ್ಲ ಹಾಕೋದಿಲ್ಲ, ಮತ್ತು ಗೋಡಂಬಿ ಅದೆಲ್ಲ ಹಾಕೋದಿಲ್ಲ. ಯಾವುದೇ ರೀತಿ ಡ್ರೈ ಫ್ರೂಟ್ಸ್ನೆಲ್ಲ ಅರಿಶಿನ, ಕುಂಕುಮ ಮತ್ತು ಹೂವು ಮತ್ತು ಚಕ್ರ ಮತ್ತು ಇದನ್ನು ಹಾಕಿರ್ತೀನಿ. ಕವಡೆ ಹಾಕಿಬಿಟ್ಟು ನಮಸ್ಕಾರನ ಮಾಡಿಕೊಂಡು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಾಸ್ಮಿನೇ ಸನ್ನಿಧಿಂ ಕುರು ಅಂತ ಹೇಳಿ ಪ್ರೇಯರ್ನ ಮಾಡ್ತಾ ನಾನಿವಾಗ ಕಾಯಿನ ಇಟ್ಬಿಟ್ಟು ಪ್ರತಿಷ್ಠಾಪನೆ ಮಾಡ್ತೀನಿ. ಕೈಗೆ ಕಂಕಣ ಕಟ್ಟೋರು ಸಹ ಯಾರು ಇಲ್ಲದೇ ಇರೋದ್ರಿಂದ ನಾನು ಹಾಗೆ ಕಟ್ಕೊಳ್ತಾ ಇದ್ದೀನಿ. ಈ ರೀತಿ ಮೊದಲೇ ನಾನು ಗೆಸ್ಟ್ ಹೌಸಲ್ಲಿ ಇರಬೇಕಿದ್ರೇ ಹಾಗೆ ಒಂದು ಲೋಟದ ಮೇಲೆ ನಾನು ಕಾಯಿನ ಇಟ್ಬಿಟ್ಟು ಹಾಗೆ ಪೂಜೆ ಮಾಡ್ತಾಯಿದ್ದೆ. ಸೊ ಆ ಕಾಯಿ ಸ್ವಲ್ಪ ಮೊಳಕೆ ಆಗಿ ಫಲ ಆಗಿದೆ. ಸೊ ಅದೇ ಕಾಯಿನ ಇಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿ ಇವಾಗ ಅರಿಶಿನ ಕುಂಕುಮ ಅದನ್ನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಅರಿಶಿನ ಕುಂಕುಮ ಹಚ್ಕೊಂಡು ಇವಾಗ ನಾನು ಕಾಯಿನ ಇಲ್ಲಿ ಇಡ್ತಾಯಿದ್ದೀನಿ, ಕಳಸದ ಮೇಲೆ ಇಡ್ತಾಯಿದ್ದೀನಿ. ಈಗ ಲಕ್ಷ್ಮೀ ಮುಖಕ್ಕೂ ಸಹ ನಾನು ನಿನ್ನೆನೇ ಎಲ್ಲ ತೊಳೆದ್ಬಿಟ್ಟು ಅಲಂಕಾರ ಮಾಡಿದ್ದೆ, ಅರಿಶಿನ ಕುಂಕುಮ ಎಲ್ಲ ಹಾಕಿಬಿಟ್ಟು. ಇವಾಗ ಕಾಯಿಗೆ ಲಕ್ಷ್ಮೀ ಮುಖವನ್ನು ಹಾಕ್ತಾಯಿದ್ದೀನಿ. ಮತ್ತು ಇದು ತಾಳಿ, ಈ ತಾಳಿಗೂ ಸಹ ಅರಿಶಿನ ಕುಂಕುಮನ ಹಚ್ಚಿಬಿಟ್ಟು ದೇವಿಗೆ ಹಾಕುವಂಥದ್ದು. ಇವಾಗೆಲ್ಲ ದೇವರು ಚಿಕ್ಕ ಚಿಕ್ಕ ಮೂರ್ತಿಗಳಿತ್ತಲ್ಲ, ಸೊ ಅದನ್ನೆಲ್ಲ ನಾನು ನೀರಿನಿಂದನೇ ಅಭಿಷೇಕ ಮಾಡಿಬಿಟ್ಟು ಇಡ್ತಾಯಿದ್ದೀನಿ. ಇದೆಲ್ಲ ಬೆಳ್ಳಿದು ಸ್ವಲ್ಪ ಕಾಯಿನ್ಗಳು, ಸೊ ಅಲ್ಲೇ ನಾನು ಯಾವಾಗೂ ಇಟ್ಟು ಪೂಜೆ ಮಾಡ್ತೀನಿ. ಈಗ ಕಾಮಾಕ್ಷಿ ದೀಪನ ಹಚ್ಕೊಳ್ಳೋಣ ಅಂತ ಹೇಳಿ ಸೊ ಅದಕ್ಕೂ ಕೂಡ ಅಲಂಕಾರ ಮಾಡಿ ರೆಡಿನ ಮಾಡಿ ಇಟ್ಕೊಂಡಿದ್ದೀನಿ. ಆದರೆ ಇಲ್ಲಿ ಸ್ವಲ್ಪ ಜಾಗ ಆಗ್ತಾ ಇಲ್ಲ ಆಗಿತ್ತು, ಅದಕ್ಕೋಸ್ಕರ ರೈಟ್ ಸೈಡಲ್ಲಿ ದೇವರ ಬಲಗಡೆ ಭಾಗದಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ ನಾನು. ಫ್ರಂಟ್ ಕ್ಯಾಮ್ರಾನ ಯೂಸ್ ಮಾಡಿರೋದ್ರಿಂದ ನಿಮಗೆ ಅದು ಉಲ್ಟಾ ಕಾಣಿಸ್ತಾ ಇದೆ ಅಷ್ಟೇ. ಎಲ್ಲ ರೆಡಿ ಮಾಡಿಕೊಂಡು ಎಲ್ಲ ಹೂವುಗಳನ್ನು ಇಟ್ಬಿಟ್ಟು ಮನೆ ದೇವ್ರಿಗೂ ಸಹ ನಾನು ಸಪ್ರೇಟಾಗಿ ಇಲ್ಲಿ ಫೋಟೋ ಏನಿಟ್ಟಿದ್ದೇನಲ್ವ ಮುಂದೆ, ಅದು ನನ್ನ ಮನೆ ದೇವರು ಹುಲಿಗೆಮ್ಮ. ಸೊ ಅದಕ್ಕೆ ಮೊದಲು ಪೂಜೆ ಮಾಡಿ ಆಮೇಲೆ ನಾನು ಮನೆ ಇರುವಂಥ ದೇವರಿಗೆಲ್ಲ ಪೂಜೆ ಮಾಡಿದ್ರಾಯಿತು ಅಂತ ಹೇಳಿ ಎಲ್ಲದನ್ನು ತೋರಿಸ್ಲಿಕ್ಕೆ ಆಗಲಿಲ್ಲ, ಯಾಕಂದರೆ ತುಂಬ ಲಾಂಗ್ ಲಾಂಗ್ ಆಗುತ್ತೆ ವಿಡಿಯೋ. ಅದಕ್ಕೋಸ್ಕರ ಎಷ್ಟಾಗುತ್ತೋ ಅಷ್ಟು ತೋರಿಸ್ತಾ ಇದ್ದೀನಿ ಅಷ್ಟೇ. ಎಲ್ಲ ಹೂಗಳಿಟ್ಬಿಟ್ಟು ಈಗ ಅಲಂಕಾರನ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ದೀಪ ಹಚ್ಚಿಬಿಟ್ಟು ಕೆಲವೊಂದು ಸ್ತೋತ್ರಗಳನ್ನು ಹೇಳಿ ಪೂಜೆನ ಮಾಡೋದು ಅಷ್ಟೇ.
ಶುಭಂ ಕರತಿ ಕಲ್ಯಾಣಂ ಆರೋಗ್ಯಂ ಧನಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನ ದೀಪೋ ಹರತಿ ಪಾಪನಿ ಸಂಧ್ಯಾದೀಪಂ ನಮೋಸ್ತುತೆ. ಈ ಸ್ತೋತ್ರನ ದೀಪ ಹಚ್ಚುವಾಗ ಹೇಳಿಬಿಟ್ಟು ದೀಪನ ಹಚ್ಚಬೇಕು. ಇವಾಗ ನಾನು ಕಳಸ ಇಟ್ಕೊಂಡಿದ್ನಲ್ವ, ಸೊ ಅಲ್ಲಿ ಎರಡು ದೀಪ ಹಚ್ಕೊಂಡಿದ್ದೀನಿ. ಹಾಗೆ ಎರಡು ಕಂಬ ದೀಪನ ಹಚ್ಕೊಂಡಿದ್ದೀನಿ. ಹಾಗೆ ಮತ್ತು ಕಾಮಾಕ್ಷಿ ದೀಪ ಕೂಡ ಹಚ್ಕೊಂಡಿದ್ದೀನಿ. ಈಗ ಹಚ್ಕೊಂಡು ಸ್ವಲ್ಪ ಪ್ರೇಯರ್ನ ಮಾಡಿಬಿಟ್ಟು ನಂಗೆ ಗೊತ್ತಿರುವಂಥ ಸ್ತೋತ್ರಗಳನ್ನು ಹೇಳ್ತಾ ನಾನು ಮಗನಿಗೂ ಕೂಡ ಹೇಳ್ಕೊಡ್ತಾ ಪೂಜೆನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಮುದ್ರವಸನೇ ದೇವಿ ಪರ್ವತಸ್ತನಮಂಡಿತೆ ವಿಷ್ಣುಪತ್ನಿ ನಮೋಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವ ಮೇ. ಅಗ್ನಿ ಪ್ರಾರ್ಥನೆ. ಶ್ರದ್ಧಂ ಮೇಧಂ ಯಶಂ ಪ್ರಜ್ಞಂ ವಿದ್ಯಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜ ಆರೋಗ್ಯಂ ದೇಹಿ ಮೇ ದೇಹಿ ಅವ್ಯವಾಹನ. ಉದಯೇ ಬ್ರಹ್ಮಸ್ವರೂಪಯಂ ಮಧ್ಯಯುತೆ ಮಹೇಶ್ವರಂ ಅಸ್ತಮಾನೆ ಸ್ವಯಂ ವಿಷ್ಣು ತ್ರೈಮೂರ್ತಿ ದಿವಾಕರಂ. ಕರಾಗ್ರೆ ವಸತೆ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತೆ ಗೌರಿ ಪ್ರಭಾತೆ ಕರದರ್ಶನಂ. ವಕ್ರತುಂಡ ಮಹಾಕಾಯ ಕೋಟಿಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರಸ್ವತಿ ನಮೋಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಪದ್ಮಪತ್ರವಿಶಾಲಾಕ್ಷಿ ಪದ್ಮಕೇಸರವರ್ಣಿನಿ ನಿತ್ಯಪದ್ಮಾಲಯಾ ದೇವಿ ಸಾ ಮಾ ಪಾತು ಸರಸ್ವತಿ. ಯಾ ಕುಂದೇ ತುಷಾರಹಾರಧವಳಾ ಯಾ ಶುಭ್ರವಸ್ತ್ರಾನ್ವಿತಾ ಯಾ ವೀಣಾವರದಂಡಮण्डिತಕರಾ ಯಾ ಶ್ವೇತಪದ್ಮಾಸನಾ ಯಾ ಬ್ರಹ್ಮಾಚ್ಯುತಶಂಕರಪ್ರಭೃತಿಭಿः ದೇವೈಃ ಸದಾ ಪೂಜಿತಾ ಸಾ ಮಾ ಪಾತು ಸರಸ್ವತಿ ಭಗವತಿ ನಿಶೇಷಜಾಡ್ಯಾಪಹ. ತುಳಸಿ ಸ್ತೋತ್ರ. ಪ್ರಸಿದ್ಧ ತುಳಸಿ ದೇವಿ ಪ್ರಸಿದ್ಧ ಹರಿವಲ್ಲಭೆ ಕ್ಷೀರೋದಮಥನೋದ್ಭತೆ ತುಳಸಿ ತ್ವಾಂ ನಮಾಯಮಂ. ಯನ್ಮೂಲೆ ಸರ್ವತೀರ್ಥಾನಿ ಯನ್ಮೂದೈ ಸರ್ವದೇವತಾ ಯದಾಗ್ರೆ ಸರ್ವವೇದಶ್ಚ ತುಳಸಿ ತ್ವಾಂ ನಮಾಯಮಂ.
ಓಂ ಹನುಮತೆ ನಮಃ. ಓಂ ಅಂಜನಾಸುತಯೇ ನಮಃ. ಓಂ ವಾಯುಪುತ್ರಾಯ ನಮಃ. ಓಂ ಮಹಾಬಲಾಯ ನಮಃ. ಓಂ ರಾಮೇಷ್ಟಾಯ ನಮಃ. ಓಂ ಫಾಲ್ಗುಣಸಖಾಯ ನಮಃ. ಓಂ ಪಿಂಗಾಕ್ಷಯಾಯ ನಮಃ. ಓಂ ಅಮಿತವಿಕ್ರಮಾಯ ನಮಃ. ಓಂ ಉದಧಿಕ್ರಮಣಾಯ ನಮಃ. ಓಂ ಸೀತಾಶೋಕನಿವಾರಕಾಯ ನಮಃ. ಓಂ ಲಕ್ಷ್ಮಣ ಪ್ರಾಣದಾತ್ರೇ ನಮಃ. ಓಂ ದಶಗ್ರೀವಸದೇಗ್ರಗ್ನಿ ನಮಃ. ಓಂ ತ್ರೈಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೋಕ್ಷಯಾಮಾಮೃತಂ. ಈ ರೀತಿಯಾಗಿ ನಂಗೆ ಗೊತ್ತಿರುವಂತಹ ಪ್ರೇಯರ್ನ ಮಾಡ್ತಾ ನಾನು ಮನೆಯಲ್ಲಿ ಪೂಜೆ ಮಾಡಿಕೊಂಡೆ. ಹಾಗೆ ಲಕ್ಷ್ಮೀ ಅಷ್ಟೋತ್ತರ ಮತ್ತು ಹನುಮಂತ ಸ್ತೋತ್ರ, ಹನುಮಾನ್ ಚಾಲೀಸ್, ಹಾಗೆ ವಿಷ್ಣು ಅಷ್ಟೋತ್ತರ, ಈ ರೀತಿ ಅಷ್ಟೋತ್ತರಗಳನ್ನೆಲ್ಲ ಹೇಳ್ತಾ ತುಂಬ ಹೊತ್ತಾಯಿತು ನನಗೆ ಪೂಜೆ ಮಾಡಲಿಕ್ಕೆ. ಹಾಗೆ ಎಲ್ಲ ವಿಡಿಯೋನ ಹಾಕಲಿಕ್ಕೆ ತುಂಬ ಲಾಂಗ್ ಆಗುತ್ತೆ ಅಂತ ಹೇಳಿ ನಾನು ವಿಡಿಯೋನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಈ ರೀತಿ ಎಲ್ಲ ಪ್ರೇಯರ್ ಮಾಡ್ತಾ ನನ್ನ ಮಗನಿಗೂ ಕೂಡ ಹೇಳ್ಕೊಡ್ತಾ ಹೇಳ್ಕೊಡ್ತಾ ಪೂಜೆನ ಮುಗಿಸ್ಕೊಂಡೆ ನಾನು. ನಾನು ಬೆಳಗ್ಗೆ ಒಂದು 6 ಗಂಟೆ ಹಿಂಗೆ ಪೂಜೆ ಸ್ಟಾರ್ಟ್ ಮಾಡಿದೆ. ಆದರೆ ಪೂಜೆ ಮುಗಿಯೋಷ್ಟರಲ್ಲಿ ಒಂದು 10 ಗಂಟೆ ಹೀಗೆ ಆಗಿತ್ತು. ಯಾಕಂದರೆ ನಿಧಾನವಾಗಿ ಎಲ್ಲ ಪ್ರೇಯರ್ನ ಮಾಡ್ತಾ, ಸ್ತೋತ್ರಗಳನ್ನು ಹೇಳ್ತಾ, ಆಮೇಲೆ ಎಲ್ಲ ದೇವರಿಗೆಲ್ಲ ಅಲಂಕಾರ ಮಾಡಿ ಪೂಜೆ ಮಾಡೋ ಅಷ್ಟರಲ್ಲಿ ಸ್ವಲ್ಪ ಲೇಟ್ ಆಯಿತು ಅಷ್ಟೇ. ನಾವು ತಿಂಡಿ ಕೂಡ ತಿಂದಿರಲಿಲ್ಲ. ಈಗೆಲ್ಲ ಪ್ರೇಯರ್ನ ಮುಗಿಸ್ಕೊಂಡು, ಮತ್ತು ಮೊಬೈಲಲ್ಲಿ ಏನು ಹಾಕಿದ್ನಲ್ವ, ಸೊ ಅದನ್ನು ಕೂಡ ಆಫ್ ಮಾಡಿಕೊಂಡು ಇವಾಗ ಲಾಸ್ಟಿಗೆ ಮಂಗಳಾರತಿನ ಮಾಡ್ಕೊಂಡ್ರಾಯಿತು. ಆರತಿ ಮಾಡಿ, ಊದ್ಬತ್ತಿ ಹಚ್ಚಿ ಆರತಿ ಮಾಡ್ಕೊಂಡ್ಬಿಟ್ರೆ ಆಲ್ಮೋಸ್ಟ್ ಅಲ್ಲಿ ಪೂಜೆ ಮುಗಿದ ಹಾಗೆ ಪೂಜೆ ಮುಗೀತು. ಸೊ ನನ್ನ ಮಗ ಕೂಡ ತುಂಬಾ ಡಿಸ್ಟರ್ಬ್ ಮಾಡ್ತಾಯಿದ್ದ, ಅದಕ್ಕೋಸ್ಕರ ಅವನು ಕರ್ಕೊಂಡು ಮಾಡ್ತಾಯಿದ್ದೀನಿ. ಅವನಿಗೆಲ್ಲ ಪ್ರೇಯರ್ ಹೇಳ್ಕೊಡ್ತಾ ಮಾಡ್ತಾಯಿದ್ದೆ. ಇಲ್ಲಾಂದರೆ ಅವನು ಮೊಬೈಲ್ ಕೇಳ್ತಾನೆ, ಇಲ್ಲಾಂದರೆ ಮೊಬೈಲ್ ಕೊಟ್ಟು ಕುಂದ್ರಿಸ್ಬೇಕಾಗುತ್ತೆ ಅಷ್ಟೇ. ನನಗೆ ಜಾಸ್ತಿ ಹೊತ್ತು ಮೊಬೈಲ್ ಕೊಡೋದು ಇಷ್ಟ ಆಗಲ್ಲ.
ಆನ್ ಐತೆ.
ನನ್ನ ಮಗನಿಗಂತೂ ಇಷ್ಟೊತ್ತು ಕುತ್ಕೊಂಡು ಪೂಜೆ ಮಾಡಿದ್ದಕ್ಕೆ ಅವನಿಗೆ ಸಾಕಾಗಿ ಹೋಗ್ಬಿಟ್ಟಿತ್ತು. ಯಾಕಂದರೆ ಇಷ್ಟು ಚಿಕ್ಕ ಮಕ್ಕಳು ಒಂದೇ ಜಾಗದಲ್ಲಿ ತುಂಬ ಹೊತ್ತು ಕುತ್ಕೋಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಅವನು ಜಾಸ್ತಿ ಕುತ್ಕೊಳ್ತಾ ಇರಲಿಲ್ಲ. ನಾನು ಅವನಿಗೆ ಬಿಡ್ತಾ ಇರಲಿಲ್ಲ. ಕುಂದ್ರಿಸ್ಬಿಟ್ಟು ಪೂಜೆಗೆ ಅವನಿಗೆ ಇನ್ವಾಲ್ವ್ ಮಾಡ್ಕೊಳ್ತಾ ಇದ್ದೆ. ಅವನಿಗೆ ಕುಂದ್ರಲಿಕ್ಕೆ ಅಷ್ಟು ಇಷ್ಟ ಇರಲಿಲ್ಲ. ಅವನಿಗೆ ಏನಾದರೂ ಕೆಲಸ ಕೊಟ್ಟರೆ ಅಥವಾ ಅವನಿಗೆ ಏನಾದರೂ ಹೇಳಲಿಕ್ಕೆ ಬಿಟ್ಟರೆ ಅಷ್ಟೇ ಕೂತ್ಕೊಳ್ತಾ ಇದ್ದ. ಹಾಗೆ ಸುಮ್ಮನೆ ಬಿಟ್ಟ ತಕ್ಷಣ ಎದ್ದು ಹೋಗ್ಬಿಡ್ತಿದ್ದ, ಇಲ್ಲ ಮೊಬೈಲ್ ಬೇಕು ಅಂತ ಕೇಳ್ತಾ ಇದ್ದ. ಅದಕ್ಕೋಸ್ಕರ ನಾನು ಅವನು ಕರ್ಕೊಂಡು ತುಂಬ ಡಿಸ್ಟರ್ಬ್ ಆಗ್ತಾಯಿತ್ತು. ಆದರೂ ಸಹ ಅವನ ಜೊತೆಗೇ ನಾನು ಪೂಜೆ ಮಾಡಬೇಕು ಅಂತ ಹೇಳಿ ಮಾಡ್ತಾಯಿದ್ದೆ. ಅವನು ಡಿಸ್ಟರ್ಬ್ ಮಾಡ್ತಾನೆ ಅಂತ ಹೇಳಿ ನಾನು ಅವನಿಗೆ ಮೊಬೈಲ್ ಕೊಟ್ಬಿಟ್ಟು ಕೂರಿಸಿ ನಾವು ಮಸ್ಟಿಗೆ ನಾವು ಪೂಜೆ ಮಾಡಿಕೊಂಡ್ರೆ ಮಕ್ಕಳು ಏನೂ ಕಲಿಯಲ್ಲ ಅಂತ ಹೇಳಿ ನನ್ನ ಅಭಿಪ್ರಾಯ ಅದು. ಅದಕ್ಕೋಸ್ಕರ ಮಕ್ಕಳನ್ನ ಈ ರೀತಿ ನಮ್ಮ ಎಲ್ಲ ಕೆಲಸಗಳಲ್ಲಿ ಅವ್ರನ್ನ ಆದಷ್ಟು ಇನ್ವಾಲ್ವ್ ಮಾಡ್ಕೊಳ್ತಾ ಇದ್ದರೆ ಕಲಿತಾರೆ. ಇಲ್ಲಾಂದರೆ ನಾವು ಒಂದು ಸಾರಿ ಆ ರೀತಿ ಮೊಬೈಲ್ ಕೊಡೋದು, ನೀನು ಟಿವಿ ನೋಡು ಅಥವಾ ಏನೋ ಮಾಡು ನೀನು ಅಂತ ಹೇಳಿಬಿಟ್ಟು ಅವ್ರನ್ನ ಬಿಟ್ಬಿಟ್ಟು ನಾವು ಕೆಲಸ ಮಾಡ್ಕೊಳ್ತಾ ಇದ್ದರೆ ಮಕ್ಕಳು ಅದೇ ಹ್ಯಾಬಿಟ್ನ ಕಲಿತಾರೆ ಅಂತ ಹೇಳಿ ನಾನು ಆಲ್ಮೋಸ್ಟ್ ಆಲು ಜಾಸ್ತಿ ಮೊಬೈಲ್ ಕೊಡಲಿಕ್ಕೆ ಅಥವಾ ಟಿವಿ ತೋರಿಸ್ಲಿಕ್ಕೆ ಅಷ್ಟಾಗಿ ಇಷ್ಟಪಡಲ್ಲ. ಅವನ ಜೊತೆ ನಾನು ಟಿವಿ ನೋಡೋದಿದ್ದರೆ ನಾನು ಸಹ ಕುತ್ಕೊಂಡ್ಬಿಟ್ಟು ಅವನು ನಾನು ಇಬ್ಬರು ಸೇರಿ ಟಿವಿನ ನೋಡ್ತೀನಿ. ಇಲ್ಲಾಂದರೆ ನಾನು ಏನು ಕೆಲಸ ಮಾಡ್ತಿರ್ತೀನಿ ಅಲ್ಲಿ ಇನ್ವಾಲ್ವ್ ಮಾಡ್ಕೊಳ್ತೀನಿ. ಇಲ್ಲ ಅವ್ನಿಗೇನಾದರೂ ಹೋಮ್ವರ್ಕ್ ಹಾಕಿಕೊಟ್ಬಿಟ್ಟು ಆಮೇಲೆ ನಾನು ಕೆಲಸನ ಮಾಡ್ಕೊಳ್ತಾ ಮಿಡಲ್ ಅವನ ಹತ್ರ ಬಂದು ನೋಡ್ತಾ ಅವನ್ನ ಮಾತಾಡ್ಸ್ಕೊತ ಮಾಡ್ತಾಯಿರ್ತೀನಿ. ಈ ರೀತಿ ಅವ್ನು ಕರ್ಕೊಂಡು ಪೂಜೆ ಮಾಡೋ ಅಷ್ಟರಲ್ಲಿ ತುಂಬ ಅಂದರೆ ತುಂಬಾ ಲೇಟಾಯಿತು. ಹಾಗೆ ಅವನಿಗೆ ಹಸಿವು ಕೂಡ ಆಗಿತ್ತು. ಅದಕ್ಕೋಸ್ಕರ ಹಾಲು ಒಂದು ಉಕ್ಕಿಸ್ಬಿಟ್ಟು ಕ್ಯಾಂಟೀನ್ಗೆ ಹೋಗಿ ಬ್ರೇಕ್ಫಾಸ್ಟ್ನ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಹಾಲು ಉಕ್ಕಿಸ್ಲಿಕ್ಕೂ ಸಹ ನಾನು ಗ್ಯಾಸಿಗೆಲ್ಲ ಪೂಜೆ ಮಾಡಿಕೊಂಡು ಒಂದು ಕಡೆ ಹಾಲು ಉಕ್ಕಿಸ್ಲಿಕ್ಕೆ ಇಟ್ಕೊಂಡೆ. ಹಾಗೆ ಒಂದು ಕಡೆ ಈ ಹಳ್ಳಿಗಳಲ್ಲೆಲ್ಲ ಕಟ್ಟಿಗೆ ಒಲೆಯಲ್ಲಿ ಅಡುಗೆ ಮಾಡ್ತಾರಲ್ವ, ಸೊ ಅದರಲ್ಲಿ ಇಡ್ಲಿ ಅಂತ ಬರುತ್ತಲ್ವ, ಸೊ ಅದನ್ನು ನಾನು ಊರಿಂದ ತೊಗೊಂಡಿಟ್ಕೊಂಡಿದ್ದೀನಿ. ಯಾಕಂದರೆ ಲೋಬಾನ ಮನೆಗೆ ಹಾಕಬೇಕು ಅಂತ ಹೇಳಿ ಪ್ರತಿ ಸತ ಹೋದಾಗ ನಾನು ಇದನ್ನು ತೊಗೊಂಡು ಬಂದಿರ್ತೀನಿ. ಹಾಗೆ ಮತ್ತು ಆಕಳದ ಸಗಣಿ ಏನಿರುತ್ತಲ್ಲ, ಹಸು ಸಗಣಿ ಕೂಡ ಅದನ್ನು ಒಣಗಿಸಿ ಇಟ್ಕೊಂಡಿದ್ದೀನಿ. ಅದು ಎರಡನ್ನೂ
ಬಾಯಲ್ಲಿ ನೋಡು ಕುಸು.
ಹಾಯ್ ಚಂದ ಐತಿ.
ಮಮ್ಮಿ, ಮೆಲ್ಟಾಗಕ್ ಬಂತೀಗ.
ಈಗ ಇದು ಕೆಂಡ ಕೂಡ ಆಗಿದೆ. ಸೊ ಇದನ್ನು ನಾನಿವಾಗ ಒಂದೊಂದೇ ತೆಗೆದುಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾರು ಈ ರೀತಿಯಾಗಿ ಮಾಡ್ತೀರಾ ಅಥವಾ ನೀವು ಯಾವ ರೀತಿ ಧೂಪ ಹಾಕ್ತೀರಾ ಅನ್ನೋದು ಕೂಡ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನು ಈ ರೀತಿಯಾಗಿ ಧೂಪನ ಹಾಕ್ತೀನಿ. ಈಗ ಅಂಗಡಿಗಳಲ್ಲೆಲ್ಲ ಸಿಗುತ್ತಲ್ಲ ಲೋಬಾನ ಅಂತ ಹೇಳಿ, ಸೊ ಅದನ್ನು ಹಾಕಿಬಿಟ್ಟು ಮಾಡ್ತೀನಿ. ಹಾಗೆ ಚಿಕ್ಕದ ಪ್ಯಾಕೆಟಲ್ಲಿ ಕೂಡ ಸಿಗುತ್ತೆ, ಸೊ ಅದನ್ನು ಕೂಡ ಯೂಸ್ ಮಾಡ್ತೀನಿ. ನನಗೆ ಅದಕ್ಕಿಂತ ಇದೇ ಈ ರೀತಿಯಾಗಿ ಮಾಡೋದು ಅಂದ್ರೇ ನನಗೆ ಇಷ್ಟ. ಈ ರೀತಿ ಲೋಬಾನ ಹಾಕಿದ ತಕ್ಷಣ ಮನೆಗೆ ಏನೋ ಒಂಥರ ಪಾಸಿಟಿವ್ ಎನರ್ಜಿ ಅಂತ ಏನೋ ಒಂಥರ ಫೀಲ್ ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ನಾನು ಮನೆಗೆಲ್ಲ ಈಗ ಧೂಪನ ಹಾಕ್ತಾಯಿದ್ದೀನಿ. ಈ ರೀತಿಯಾಗಿ ಮಾಡಿಕೊಂಡು ಮನೆಗೆಲ್ಲ ಫಸ್ಟ್ ಇವತ್ತಿಂದನೇ ನಾವು ಇಲ್ಲಿ ಗೃಹ ಪ್ರವೇಶ ಮಾಡಿಕೊಂಡು ಇಲ್ಲೇ ಇರೋದಲ್ವ, ಸೊ ಅದಕ್ಕೋಸ್ಕರ ಮನೆಯ ಎಲ್ಲ ಮೂಲೆ ಮೂಲೆಗಳಿಗೂ ಸಹ ಧೂಪನ ಹಾಕಿ ಹೊಗೆಯನ್ನು ಹಾಕಿಬಿಟ್ಟು ಪೂಜೆನ ಮುಗಿಸ್ಕೊಂಡೆ ನಾನು.
ಗೌರಿ, ಬಾಯ್ ಬಾಯ್. ತಲೆ ಬಗ್ಗಿಸು, ಕಣ್ಮುಚ್ಚು.
ಆರತಿಯಾಗಿ ಶಂಖ ಊದಿದ ತಕ್ಷಣವೇ ಕುಶಾಲ್ ಒಂದು ನಿಮಿಷನೂ ನಿಲ್ಲಿಲ್ಲ ಆ ಡ್ರೆಸ್ಸಲ್ಲಿ. ಬಿಚ್ಚು ಬಿಚ್ಚು ಅಂತ ಹೇಳಿ ಆ ಡ್ರೆಸ್ನ ಬಿಚ್ಚಿಸ್ಕೊಂಡು ಈ ರೀತಿಯಾಗಿ ಟೀ ಶರ್ಟ್ನ ಹಾಕ್ಕೊಂಡು ಆಟ ಆಡಲಿಕ್ಕೆ ಅಂತ ಹೇಳಿ ರೆಡಿಯಾಗಿದ್ದಾನೆ. ಇಷ್ಟೇ ಸಿಂಪಲಾಗಿ ನಾನೇ ಪೂಜೆ ಮಾಡಿಕೊಂಡು ಗೃಹ ಪ್ರವೇಶನ ಮಾಡಿದೆ. ನಮ್ಮ ಮನೆಯವ್ರು ಕೂಡ ಇಲ್ಲ, ಅವರು ಎಕ್ಸಾಮ್ ಅಂತ ಹೇಳಿ ಬೇರೆ ಕಡೆ ಹೋಗಿದ್ದಾರೆ. ಇವತ್ತು ನೈಟ್ ಬರ್ತಾರೆ ಅವರು, ಆಲ್ರೆಡಿ ನಿನ್ನೆನೇ ಹೋಗಿದ್ದಾರೆ. ಈ 2 ಡೇಸ್ ಅವರು ಮನೇಲಿಲ್ಲ. ಸೊ ನಾನು ಮತ್ತು ನನ್ನ ಮಗ ಇಬ್ಬರು ಸೇರಿ ಮಾಡ್ಕೊಂಡ್ವಿ ಪೂಜೆನ. ಅವರು ರಾತ್ರಿ ಬಂದುಬಿಟ್ಟು ದೀಪ ಹಚ್ಚಿ ನಮಸ್ಕಾರ ಮಾಡ್ಕೊಳ್ತಾರೆ. ಅರ್ಜೆಂಟ್ ಅಂತ ಹೇಳಿ ಹೋಗಿದ್ದು, ಇಲ್ಲ ಅಂದರೆ ಅವರು ಕೂಡ ಹೋಗ್ತಿರ್ಲಿಲ್ಲ ಮನೆಗೆ. ಪೂಜೆ ಇವತ್ತು ಪೂಜೆ ಇಟ್ಕೊಂಡಿರೋದ್ರಿಂದ ನೆಕ್ಸ್ಟ್ ಡೇ ಯಾವಾಗಾದರೂ ಇಟ್ಕೊಳ್ಳೋಣ ಅಂತ ಹೇಳಿದರೆ.
ದಿನ ಸರಿ ಇಲ್ಲ, ಇವತ್ತೇ ಲಾಸ್ಟ್ ಡೇ ಚೆನ್ನಾಗಿದೆ ಅಂತ ಹೇಳಿದರು. ಅದಕ್ಕೋಸ್ಕರ ನಾನಾಗಿ ಪೂಜೆ ಮಾಡಿದ್ದು. ಹೇಗೆ ಕಾಣಿಸ್ತಾ ಇದೆ ಪೂಜೆ ಮಾಡಿದ್ದು, ನೀವೆಲ್ಲ ಯಾವ ರೀತಿಯಾಗಿ ಮಾಡ್ತೀರಾ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ. ಮೊದಲಿಗೆ ನಾವು ಮನೆ ದೇವ್ರ ಪೂಜೆನ ಮಾಡಿಕೊಂಡು ಅದಾದ ನಂತರ ಬಾಕಿ ಎಲ್ಲ ಪೂಜೆನ ಮಾಡ್ಕೊಳ್ಳೋದು. ನಾನು ಈ ಮನೆಗೆ ನೇತು ಹಾಕಬೇಕು ಈ ಫೋಟೋನ, ನಮ್ಮ ಮನೆ ದೇವ್ರ ಫೋಟೋನ. ಇವಾಗ ಈವ್ನಿಂಗ್ ನೈಟ್ ನಮ್ಮ ಮನೆಯವರು ಬಂದಿದ್ದಾರೆ.
ಇವಾಗ ಡ್ಯಾಡಿ ಬಂದಿತ್ತಲ್ಲ, ನೀವೇನು ಈಗ ಪೂಜೆ ಮಾಡತ್ತೀರಾ?
ಬಂದು ಅವರು ಪೂಜೆನ ರೆಡಿ ಮಾಡ್ಕೊಳ್ತಾ ಇದ್ದಾರೆ, ಪೂಜೆನ ಮಾಡ್ತಾ ಇದ್ದಾರೆ ಅವರು.
ಇವರು ಆಫೀಸ್ ಕೆಲಸದ ಮೇಲೆ ಹೊರಗೆ ಹೋಗಿದ್ರು, ಈಗ ಬಂದಾರ. ಅದಕ್ಕೆ ಈಗ ಅವ್ರ ಕಡೆಯಿಂದ ದೀಪ ಹಚ್ಚಿಸಿದ್ರತಂತ ಹೇಳಿ ದೀಪ ಹಚ್ಚತ್ತಾರ ಪೂಜೆದ್ದು. ಹೆಂಗಾಗೈತಿ ಕುಶಾಲ್? ಇವತ್ತು ಪುಷ್ಪಾರ್ಚನೆ ಮಾಡೋಣ.
ಇನ್ನೊಂದು.
ಅಲ್ಲ, ಇಲ್ಲೇ ಐತಲ್ಲ ಇನ್ನೊಂದು ಡಬ್ಬಿ, ಅದನ್ನು ತಗೋ. ನಿನ್ನೆ ಕುಶಾಲ್ ಕಿಡ್ನಾಪ್ ಹೋಗ್ಯಾತ. ಹಾಂ, ನಿನ್ನೆ
ಡ್ಯಾಡಿ, ನಾ ಕಿಡ್ನಾಪ್ ಆಗ್ಬಿಟ್ಟು, ನಾನು ಕಿಡ್ನಾಪ್ ಆಗಲಿಲ್ಲ. ನಾನು ನಾನು
ಹಾಂ. ಹಾಂ.
ನಾನು ಏನಾಗಿದೆ?
ಅವಾಗ ಒರೆಸ್ಬೇಕು ಅದನ್ನು, ಒರೆಸ್ಬಿಡು. ಇಲ್ಲಿ ಕುಶಲನ್ ಕಡೆ ಐತೆ ನೋಡು. ಖುಷಿ, ಡ್ಯಾಡಿ ಕೈ ಕೊಡೋದು. ಹಾಂ, ಅದನ್ನ ತಗೋ, ಟವಲ್ ತೊಗೊಂಡು ಒರೆಸು.
ಇದು ತಗೋ, ಇದು ತಗೋ, ಇದು ತಗೋ, ಇದು ತಗೋ, ಇದು ತಗೋ.
ಅವೆಲ್ಲ ಜಿಬಿ ಜಿಬಿ ಆಗ್ಬಿಡ್ತಾವೆ ಆಮೇಲೆ. ಬೇಡ, ತಡಿ.
ಅಯ್ಯೋ, ಡಿ
ಹೇಳು. ಶುಭಂ ಕರತೋ ಕಲ್ಯಾಣಂ ಆರೋಗ್ಯಂ ಧನಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ದೀಪಜ್ಯೋತಿ ಪರಬ್ರಹ್ಮ ದೀಪೋ ಹರತಿ ಪಾಪನಿ. ದೀಪಜ್ಯೋತಿ ಪರಬ್ರಹ್ಮ ದೀಪೋ ಹರತಿ ಪಾಪನಿ. ಸಂಧ್ಯಾದೀಪಂ ನಮೋಸ್ತುತೇ.
ಇಷ್ಟೇ ಇವತ್ತಿನ ಈ ಬ್ಲಾಗು. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾಳಿನ ಬ್ಲಾಗ್ನಲ್ಲಿ ಸಿಗ್ತೀನಿ. Thank you for watching. Bye.